ಟ್ರಂಪ್ನ ಅಮೆರಿಕಾದಲ್ಲಿ ಜೊಹ್ರಾನ್ ಗೆಲ್ತಾನಂತೆ, ಆದ್ರೆ ಮೋದಿಯ ಹಿಂದೂಸ್ತಾನದಲ್ಲಿ ಜೊಹ್ರಾನ್ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತೆ. ಭಾರತದಲ್ಲಿ ನಡೆಯುವ ಚುನಾವಣೆಯಲ್ಲಿ ಮುಸ್ಲಿಮರು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಫಾ ಅವರು ಹೇಳ್ತಾ ಇದ್ದಾರೆ.
या ट्रंप के अमेरिका में ज़ोहरान बन सकता है, लेकिन मोदी के हिंदुस्तान में किसी को ज़ोहरान बनने की इजाज़त नहीं है।
ಭಾರತದ ವಿರುದ್ಧ ಮಾತನಾಡೋದ್ರಲ್ಲಿ ಇವರಿಗೆಲ್ಲ ಯಾವ ರೀತಿ ಖುಷಿ ಸಿಗುತ್ತೋ ಏನೋ. ಕೇರಳದ ತ್ರಿಶೂರ್ನಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಹಿಂದೂ ಮೆಜಾರಿಟಿ ಕ್ಷೇತ್ರದಿಂದ ಗೆದ್ದಿದ್ದು ಒಬ್ಬ ಮುಸ್ಲಿಂ ಅಭ್ಯರ್ಥಿ. ಭಾರತದಲ್ಲಿ ಹಿಂದೂಗಳು ಜಾತ್ಯತೀತರಾಗಿರೋದ್ರಿಂದಾನೇ ಇದೆಲ್ಲ ನಡೆಯೋದಕ್ಕೆ ಸಾಧ್ಯ. ನಮಸ್ಕಾರ, ನಾನು ಕವನ ಕಾಂತಾವರ. ಈ ವಿಡಿಯೋವನ್ನ ನೋಡೋದಕ್ಕೂ ಮೊದಲೇ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಥದ್ದೇ ಹೆಚ್ಚಿನ ಮಾಹಿತಿಗಳಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಏನು ಬೇಕಾದರೂ ಆಗಲಿ, ಆದರೆ ನಾವು ಮಾತ್ರ ಭಾರತದ ವಿರುದ್ಧನೇ ಮಾತಾಡ್ತೀವಿ ಅಂತ ಕೆಲವೊಂದಿಷ್ಟು ಪ್ರಗತಿಪರರು ಡಿಸೈಡ್ ಮಾಡ್ಕೊಂಡಿರೋ ಹಾಗಾಗಿದೆ. ಈ ರೀತಿ ಡಿಸೈಡ್ ಮಾಡ್ಕೊಂಡಿರುವವರ ಪೈಕಿ ಅರ್ಫಾ ಖಾನುಮ್ ಶೆಹರ್ವಾನಿ ಕೂಡ ಒಬ್ರು. ಇವರು ಯಾರು ಗೊತ್ತಾ? The wire ಅನ್ನುವಂತಹ ಒಂದು ಸುದ್ದಿ ಸಂಸ್ಥೆಯ ಸೀನಿಯರ್ ಎಡಿಟರ್. ಈ ಅರ್ಫಾ ಅವರು ಈಗ ಒಂದು ಡ್ರಾಮಾ ಮಾಡಿದ್ದಾರೆ. ಆ ಡ್ರಾಮಾವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದಾರೆ. ಅಂಥದ್ದೇನಪ್ಪ ಇವರು ಡ್ರಾಮಾ ಮಾಡಿದ್ದಾರೆ ಅಂತ ಅನ್ಕೊಳ್ತಾ ಇದ್ದೀರಾ? ಒಂದ್ಸಲ ಇವರ ಡ್ರಾಮಾವನ್ನ ನೀವೇ ನೋಡ್ಕೊಂಡು ಬನ್ನಿ, ಆಗ ನಿಮಗೆ ಅರ್ಥ ಆಗುತ್ತೆ.
Where is Zohran? Zohran, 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 तुम कहाँ हो? अरे अरे तुम नहीं भाई, मैं अमेरिका नहीं भारत के ज़ोहरान को ढूंढ रही हूँ। अमेरिका को तो उसका ज़ोहरान मिल गया है, लेकिन भारत का ज़ोहरान कहाँ है? कहाँ है हिंदुस्तानी ज़ोहरान? क्या ये ज़ोहरान हम सब के बीच है और हम उसे ढूंढ नहीं पा रहे हैं? क्या हमारे पास एक ज़ोहरान था जिसे हम देख नहीं पाए या हमने उसे खो दिया? या ट्रंप के अमेरिका में ज़ोहरान बन सकता है, लेकिन मोदी के हिंदुस्तान में किसी को ज़ोहरान बनने की इजाज़त नहीं है।
ನೋಡಿದ್ರಲ್ಲ ಇವರ ಈ ಡ್ರಾಮಾವನ್ನ. ಈ ರೀತಿ ಡ್ರಾಮಾ ಮಾಡ್ಕೊಂಡು ಇವರು ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಗೊತ್ತಾ? ಭಾರತದಲ್ಲಿ ಚುನಾವಣೆಯಲ್ಲಿ ಮುಸ್ಲಿಮರು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಅಂಥ ಪರಿಸ್ಥಿತಿಯನ್ನ ಮೋದಿ ಸರ್ಕಾರ ನಿರ್ಮಾಣ ಮಾಡಿದೆ ಭಾರತದಲ್ಲಿ ಅಂತ ಇವರು ಟೀಕೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಭಾರತದ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಅಂದ್ರೆ ಭಾರತದಲ್ಲಿ ಮುಸ್ಲಿಮರು ಸೇಫೇ ಅಲ್ಲ, ಮುಸ್ಲಿಮರು ಎಲೆಕ್ಷನ್ನಲ್ಲಿ ನಿಂತ್ರೆ ಗೆಲ್ಲೋದೇ ಇಲ್ಲ, ಅಂತಹ ಸ್ಥಿತಿ ಭಾರತದಲ್ಲಿದೆ ಅಂತ ಇವರು ಹೇಳ್ತಾ ಇದ್ದಾರೆ. ಇಂಥವರಿಗೆಲ್ಲ ಒಂದು ದೇಶದಲ್ಲಿ ಎಷ್ಟೇ ಒಳ್ಳೆಯ ಕೆಲಸಗಳಾದ್ರೂ, ಒಬ್ಬ ರಾಜಕಾರಣಿಯಾದವನು ಒಂದು ದೇಶವನ್ನ ಸಮರ್ಥವಾಗಿ ಮುನ್ನಡೆಸೋದಕ್ಕೆ ಎಷ್ಟೇ ಪ್ರಯತ್ನಗಳನ್ನ ಪಡ್ತಾ ಇದ್ರೂ ಕೂಡ ಇಂಥವರ ಕಣ್ಣಿಗೆ ಕಾಣೋದು ಮಾತ್ರ ನೆಗೆಟಿವೇ ಅಂತ ಅನಿಸುತ್ತೆ. ಒಟ್ನಲ್ಲಿ ಇವರಿಗೆಲ್ಲ ಭಾರತ ವಿರೋಧಿ ನೆರೇಟಿವ್ ಅನ್ನ ಸೃಷ್ಟಿ ಮಾಡ್ತಾ ಇರ್ಬೇಕು, ಆಗ ಮಾತ್ರ ಇಂಥವರಿಗೆಲ್ಲ ಸಂತೋಷ ಆಗುತ್ತೋ ಏನೋ. ಇವ್ರು ಹೇಳಿದ್ರಲ್ವಾ ಈ ರೀತಿ ಡ್ರಾಮಾ ಮಾಡ್ಕೊಂಡು, ಜೊಹ್ರಾನ್ ಎಲ್ಲಿದ್ಯಪ್ಪ, ನಮ್ಮಲ್ಲಿ ಜೋಹ್ರಾನ್ ಇಲ್ಲಪ್ಪ, ಹಾಗಪ್ಪ ಹೀಗಪ್ಪ ಅಂತೆಲ್ಲ. ಈಗ ಮೊನ್ನೆಯಷ್ಟೇ ಕೇರಳದಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ನಡೆದಿತ್ತು, ಅದರ ರಿಸಲ್ಟ್ ಕೂಡ ಹೊರಬಿದ್ದಿದೆ. ಆ ರಿಸಲ್ಟ್ ಅನ್ನ ಹೇಳಲೇಬೇಕು. ಈಗ ಇದೇ ಅರ್ಫಾ ಅವರ ಈ ಡ್ರಾಮಾವನ್ನ ನೋಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನರು ಇವರನ್ನ ಟೀಕೆ ಮಾಡ್ತಾ ಇದ್ದಾರೆ. ಅರ್ಫಾ ಅವರೇ, ಜೋಹ್ರಾನ್ ಎಲ್ಲಿದೆಯಾ, ಜೋಹ್ರಾನ್ ಎಲ್ಲಿದೆಯಾ ಅಂತ ಕೇಳ್ತೀರಲ್ವಾ? ಭಾರತದಲ್ಲಿ ಯಾವುದೇ ಚುನಾವಣೆಯಲ್ಲಿ ಮುಸ್ಲಿಮರು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಅರ್ಥ ಬರೋ ತರ ನೀವು ಡ್ರಾಮಾ ಮಾಡ್ತಿದ್ದೀರಲ್ವಾ? ಮೊನ್ನೆಯಷ್ಟೇ ತ್ರಿಶೂರ್ನಲ್ಲಿ ಮುನಿಸಿಪಲ್ ಕಾರ್ಪೊರೇಷನ್ ಎಲೆಕ್ಷನ್ ನಡೆದಿತ್ತು. ಆ ಚುನಾವಣೆಯಲ್ಲಿ ತ್ರಿಶೂರ್ನಿಂದ ಬಿಜೆಪಿ ಅಭ್ಯರ್ಥಿ ಮುಮ್ತಾಜ್ ಚಿಂಜು ಅವರು ಗೆದ್ರು. ಅದು ಹಿಂದೂ ಮೆಜಾರಿಟಿ ಇರುವಂತಹ ಒಂದು ಏರಿಯಾ, ಅಲ್ಲಿ ಮುಸ್ಲಿಂ ಅಭ್ಯರ್ಥಿಯನ್ನ ಹಿಂದೂಗಳು ವೋಟ್ ಹಾಕಿ ಗೆಲ್ಸಿದ್ದಾರೆ. ಇದೆಲ್ಲ ನಿಮ್ ಕಣ್ಣಿಗೆ ಕಾಣಲ್ವಾ ಅರ್ಫಾ ಅವರೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಷ್ಟೇ ಯಾಕೆ, ಮುನಂಬಂನಲ್ಲಿ ಹಿಂದೂ ಮೆಜಾರಿಟಿ ಇರುವಂತಹ ಏರಿಯಾದಲ್ಲೇ ಕ್ರಿಶ್ಚಿಯನ್ ಅಭ್ಯರ್ಥಿಯೊಬ್ರು ಗೆದ್ದಿದ್ದಾರೆ ಅರ್ಫಾ ಅವರೇ, ಇದೆಲ್ಲ ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ ಅರ್ಫಾ ಅವರೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಇವರನ್ನ ಈಗ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಭಾರತದಲ್ಲಿರುವಂತಹ ಹಿಂದೂಗಳು ಜಾತ್ಯತೀತರಾಗಿರೋದ್ರಿಂದಾನೇ ಹಿಂದೂ ಮೆಜಾರಿಟಿ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಅಭ್ಯರ್ಥಿಗಳು ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಇನ್ನೂ ಕೆಲವರು ಮಾತಾಡ್ತಾ ಇದ್ದಾರೆ. ಈ ಅರ್ಫಾ ಅವ್ರು ಹೇಳಿದ್ರಲ್ವಾ, ಟ್ರಂಪ್ನ ಅಮೆರಿಕಾದಲ್ಲಿ ಜೋಹ್ರಾನ್ ಗೆಲ್ಲೋದಕ್ಕೆ ಸಾಧ್ಯ, ಆದ್ರೆ ಮೋದಿಯ ಹಿಂದೂಸ್ತಾನದಲ್ಲಿ ಜೋಹ್ರಾನ್ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವರ ಈ ಡ್ರಾಮಕ್ಕೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಉತ್ತರಗಳು ಕೇಳಿ ಬರ್ತಾ ಇದೆ. ಇನ್ನು ಕೆಲವರು ಯಾವ ರೀತಿ ಇವರನ್ನ ಟ್ಯಾಗ್ ಮಾಡಿ ಪೋಸ್ಟ್ ಹಾಕ್ತಾ ಇದ್ದಾರೆ ಗೊತ್ತಾ? ಮೊನ್ನೆ ದೆಹಲಿ ಕಾರ್ ಬ್ಲಾಸ್ಟ್ ಆಯ್ತಲ್ವಾ, ಆ ಬ್ಲಾಸ್ಟ್ನ ರೂವಾರಿ ಆಗಿದ್ದಂತಹ ಉಮರ್ ನಬಿ, ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಇವರ ಫೋಟೋಗಳನ್ನೆಲ್ಲ ಹಾಕೊಂಡು, ಅಮ್ಮ ತಾಯಿ ಅರ್ಫಾ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಲ್ವಾ, ಇವರೇನಾ ನಿನ್ನ ಜೋಹ್ರಾನ್ ಅಂತ ಇವರನ್ನ ಟ್ಯಾಗ್ ಮಾಡ್ತಾ ಇದ್ದಾರೆ. ಅರ್ಫಾ ಅವರ ಮಾತುಗಳು, ಈ ಡ್ರಾಮಾಗಳೇನೋ ಚೆನ್ನಾಗೇ ಇದೆ ಬಿಡಿ. ಜೋಹ್ರಾನ್ ಬೇಕಂತೆ, ಹಿಂದೂಸ್ತಾನದಲ್ಲಿ ಜೋಹ್ರಾನ್ ಬರೋದಕ್ಕೆ ಸಾಧ್ಯ ಇಲ್ಲ ಅಂತೆ. ಜೋಹ್ರಾನ್ ಎಂಥವನು? ನ್ಯೂಯಾರ್ಕ್ನ ಮೇಯರ್ ಆದಂತಹ ಈತ ಮೋದಿ ದ್ವೇಷಿ, ಹಿಂದೂ ದ್ವೇಷಿ, ಪ್ಯಾಲೆಸ್ತೀನ್ ಪರವಾಗಿ ಹೋರಾಟ ಮಾಡಿದಂತಹ ವ್ಯಕ್ತಿ. ಇಂಥವನು ಭಾರತಕ್ಕೆ ಬೇಕಂತೆ. ಸೊ ಇವರ ಈ ಮಾತುಗಳಿಂದ ಇವರ ಮನಸ್ಥಿತಿ ಏನು ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಭಾರತದಲ್ಲಿ ಜೋಹ್ರಾನ್ ಗೆಲ್ಲೋದಕ್ಕೆ, ಜೋಹ್ರಾನ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅರ್ಫಾ ಅವರು ಏನ್ ಡ್ರಾಮಾ ಮಾಡಿದ್ರಲ್ವಾ, ಇದೇ ಡ್ರಾಮಕ್ಕೆ ಒಬ್ಬ ವ್ಯಕ್ತಿ ಒಂದು ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ನೋಡಿ ತಾಯಿ, ನಿಮ್ಮ ಜೋಹ್ರಾನ್ ಅವರು ಕೇರಳದಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಆ ವಿಡಿಯೋ ಒಂದ್ಸಲ ನೀವು ನೋಡಿ.
കെട്ടിക്കൊടുത്ത പെണ്ണുങ്ങളെ കൊണ്ടുപോയിട്ട് മറ്റുള്ളവന്റെ മുമ്പിൽ കാഴ്ചവെക്കാനല്ല എന്നുള്ളത് ഞാൻ ഈ അവസരത്തിൽ ഓർമ്മപ്പെടുത്തുകയാണ്. രാഷ്ട്രീയത്തിലേക്ക് ഇറങ്ങിക്കഴിഞ്ഞാൽ ജമീല താത്താനും മാത്രമല്ല പാണക്കാട്ടെ തങ്ങന്മാരെ വരെ പറഞ്ഞിട്ടുണ്ട്, ഇനിയും പറയും.
അതിനൊക്കെ കേൾക്കാൻ ആണത്വം പുളുപ്പുള്ളവൻ മാത്രമുണ്ടെങ്കിൽ മാത്രം ഈ പരിപാടിക്ക് ഇറങ്ങിയാൽ മതി. അല്ലെങ്കിൽ വീട്ടില് വീട്ടുമ്മയായിട്ട് വീട്ടിലിരിക്കാൻ സാധിക്കണം. അതാണ് വേണ്ടത്. ഇനി ആണുങ്ങളെ മുമ്പിൽ പോയി നിസ്സാര ഒരു വോട്ടിന് വേണ്ടി സയ്യിദ് അലി മജീദിനെ തോൽപ്പിക്കുന്നതിന് വേണ്ടി അല്ലെങ്കിൽ ഒരു വാർഡ് പിടിച്ചെടുക്കുന്നതിന് വേണ്ടി എന്നെ കുടുംബത്തിൽ നിന്ന് കൊടുത്ത കെട്ടിക്കൊടുത്ത പെണ്ണുങ്ങളെ കൊണ്ടുപോയിട്ട് മറ്റുള്ളവന്റെ മുമ്പിൽ കാഴ്ചവെക്കാനല്ല എന്നുള്ളത് ഞാൻ ഈ അവസരത്തിൽ ഓർമ്മപ്പെടുത്തുകയാണ്. ഞങ്ങളൊക്കെ മക്കളെ കൊണ്ട് കല്യാണം കഴിച്ചിട്ടുണ്ട്. ഞങ്ങൾക്കൊക്കെ പ്രായപൂർത്തിയായിട്ടുള്ള മക്കൾ ഞങ്ങളുടെ വീട്ടിലുണ്ട്. അതൊക്കെ ഞങ്ങളുടെ മക്കളെ കൂടെ അന്തിയുറങ്ങാനും ഭർത്താക്കന്മാരെ കൂടെ അന്തിയുറങ്ങാനാണ്.
ನೋಡಿದ್ರ ವಿಡಿಯೋ? ಈ ವಿಡಿಯೋದಲ್ಲಿ ಮಾತಾಡ್ತಾ ಇರುವಂತಹ ವ್ಯಕ್ತಿ ಯಾರು ಗೊತ್ತಾ? ಕೇರಳದ ಕಮ್ಯುನಿಸ್ಟ್ ಪಕ್ಷದ ನಾಯಕ ಸೈಯದ್ ಅಲಿ ಮಾಜಿದ್. ಇವರು ಈ ವಿಡಿಯೋದಲ್ಲಿ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಅದನ್ನ ನಾನು ಹೇಳ್ತೀನಿ ಕೇಳಿ. ಮುಸ್ಲಿಂ ಲೀಗ್ ಮಹಿಳಾ ಅಭ್ಯರ್ಥಿಯನ್ನ ಚುನಾವಣೆಯಲ್ಲಿ ಕಣಕ್ಕಿಳಿಸಿತ್ತು. ಅದಕ್ಕೆ ಈ ಕಮ್ಯುನಿಸ್ಟ್ ಪಕ್ಷದ ನಾಯಕ ಏನ್ ಹೇಳ್ತಿದ್ದಾರಂದ್ರೆ, ನಮ್ಮಲ್ಲೂ ಮಹಿಳೆಯರಿದ್ದಾರೆ, ಅವರು ಮದುವೆಯಾಗಿ ಮನೆಯಲ್ಲಿದ್ದಾರೆ, ಅವರನ್ನೆಲ್ಲ ಕರ್ಕೊಂಡು ಬಂದು ಎಲೆಕ್ಷನ್ಗೆ ನಿಲ್ಲಿಸಿ ಸೋಲೋ ತರ ಮಾಡಬಾರ್ದು. ವಿವಾಹಿತ ಮಹಿಳೆಯರು ಗಂಡನ ಜೊತೆ ಇರೋದಕ್ಕೆ, ಗಂಡನ ಜೊತೆ ಮಲಗೋದಕ್ಕೆ ಸೀಮಿತವೇ ಹೊರತು ಎಲೆಕ್ಷನ್ಗೆಲ್ಲ ಅಲ್ಲ ಅಂತ ಈ ವಿಡಿಯೋದಲ್ಲಿ ಅವ್ರು ಹೇಳಿರೋದು. ಸೊ ಇದೇ ಅರ್ಫಾ ಅವರಿಗೆ ಈ ವ್ಯಕ್ತಿ ಮಾತಾಡಿರುವಂತಹ ಮಾತುಗಳು ಯಾವುದು ಕಿವಿಗೆ ಕೇಳ್ತಾನೇ ಇಲ್ಲ. ಬಾಯಿ ಬಿಟ್ರೆ ಬರೀ ಭಾರತ ವಿರೋಧಿ ಮಾತುಗಳನ್ನೇ ಇಂಥವ್ರು ಆಡುವಂಥದ್ದು. ಇನ್ನಾದ್ರೂ ಅರ್ಫಾ ಅಂತವರು ಭಾರತ ವಿರೋಧಿ ಮಾತುಗಳ ಮೇಲೇನೇ ಗಮನ ಹರಿಸೋದ್ರ ಬದಲಾಗಿ ಒಂದು ಸ್ವಲ್ಪ ಕಣ್ಣು ಬಿಟ್ಟು ಸುತ್ತಮುತ್ತ ನೋಡಿ ಒಳ್ಳೆಯ ವಿಚಾರಗಳ ಮೇಲೂ ಗಮನ ಹರಿಸಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ.